Hey guys, welcome back to my channel. ನಾನು ನಿಮ್ಮ ಪ್ರೀತಿ ಅನು ಸಬಿತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome after very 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 long time. So sorry, <laughs> ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬಂದು ಫ್ರೈಡೇ. ಸಡನ್ನಾಗಿ ನಂಗೆ ನೆನಪಾಯಿತು, ಎಷ್ಟೊಂದು ದಿನ ಆಯ್ತಲ್ಲ ವ್ಲಾಗ್ ಮಾಡಿ, ಸೊ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಹೆಂಗೆ ಹೋಗುತ್ತೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ಹೆಂಗೆ ಹೋಗುತ್ತೋ ಹಾಗೆ ವೀಡಿಯೋನ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇವಾಗ ಬೆಳಿಗ್ಗೆನೇ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ ಚಿಕನ್ ಲೆಗ್ ಪೀಸ್ನ. ಆ್ಯಕ್ಚುಲಿ ಇದನ್ನು ಒಂದು 2 ಅವರ್ಸ್ ಫ್ರಿಜ್ಜಲ್ಲಿ ಇಡಬೇಕಿತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಮ್ಯಾರಿನೇಟ್ ಮಾಡಿ. ಇದ್ರದ್ದು ಏನಾದರೂ ರೆಸಿಪಿ ನಿಮ್ಗೆ ಬೇಕಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಶೇರ್ ಮಾಡಿರ್ತೀನಿ. ಆ್ಯಂಡ್ ಸಡನ್ನಾಗಿ ವ್ಲಾಗ್ ಮಾಡೋ ರೀಸನ್ ಬಂದು ಹೊಸದಾಗಿ ಏರ್ ಫ್ರೈಯರ್ ತೊಗೊಂಡಿದ್ದೆ ಆಯಿತಾ. ಆಲ್ಮೋಸ್ಟ್ 3 months ಆಗ್ತದೆ ಏರ್ ಫ್ರೈಯರ್ ತೊಗೊಂಡು. ಇದರಲ್ಲಿ ನಾನು ಏನೂ ಮಾಡಿರಲಿಲ್ಲ. ಮೊನ್ನೆ ಚಿಕನ್ ಲೆಗ್ ಪೀಸಲ್ಲೇ ಬೇರೆ ಏನೋ ಡಿಶ್ ಟ್ರೈ ಮಾಡಿದ್ದೆ, ಓಕೆ ಚೆನ್ನಾಗಿ ಬಂದಿತ್ತು. ಸೊ ಇವಾಗ ಇದನ್ನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಲ್ಲ ನೆನಪಾಯ್ತು, ಸೊ ಇದನ್ನು ಹಾಗೆ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ತುಂಬ ದಿನದಿಂದ ಅನ್ಕೊತಾ ಇದ್ದೆ, ಲೈಕ್ ನಾನು ಇದು ಏರ್ ಫ್ರೈಯರ್ನ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು. ತುಂಬ ಬ್ರ್ಯಾಂಡ್ಸು, ತುಂಬ ಕಂಪ್ನೀಸ್ನೆಲ್ಲ ನಾನು ನೋಡಿದ್ದೆ, ಯಾವ್ದು ಚೆನ್ನಾಗಿದೆ ಅಂತೆಲ್ಲ ಯೋಚನೆ ಮಾಡಿ ಯಾವ್ದನ್ನ ತೊಗೊಳ್ಬೇಕು ಬಿಡಬೇಕು ಅಂತ ಬಂದಾಗ ನನಗೆ ಇದು ಅಗ್ಯಾರೋ ಅವ್ರದ್ದು ತೊಗೋಬೇಕು ಅಂತ ಅನಿಸ್ತು. Because ಇದರ ಫೀಚರ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಏನು ಹೇಳ್ತಾರೆ, ವೆರೈಟೀಸ್ ಅಂದರೆ ಇಲ್ಲಿ ಡಿಸ್ಪ್ಲೇಲೆಲ್ಲ ಚೆನ್ನಾಗಿ ಹಾಕಿದ್ದಾರೆ, ನಾನು ತೋರಿಸ್ತೀನಿ ನಿಮಗೆ. ಸೊ ನಾನೇನು ಇದು ಬ್ರ್ಯಾಂಡ್ ಪ್ರಮೋಷನ್ ಮಾಡ್ತಾಯಿಲ್ಲ ಆಯಿತಾ, ಯಾವುದೇ ರೀತಿ ಪ್ರಮೋಷ್ನಲ್ ವೀಡಿಯೋ ಅಂತೂ ಅಲ್ಲ. ಇತ್ತೀಚೆಗೆ ತುಂಬ ಈ ಬ್ರ್ಯಾಂಡ್ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಅಥವಾ ಏನು ಹೇಳ್ತಾರೆ, ಈ ಬ್ರ್ಯಾಂಡ್ ಕ್ವಾಲಿಟಿ ಅಥವಾ ಕ್ವಾಂಟಿಟಿ ಆಗಿರ್ಬೋದು, ಪ್ರೈಸ್ ಆಗಿರ್ಬೋದು ಎಲ್ಲ ಓಕೆ ಅನ್ಸೋದ್ರಿಂದ ಸ್ವಿಚ್ ಆಗ್ತಾಯಿದ್ದೀನಿ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಸೊ ಆಲ್ಮೋಸ್ಟ್ ನಮ್ಮ ಮನೇಲಿ ಒಂದು ನಾಲ್ಕೈದು ಅಗ್ಯಾರೋ ಅವ್ರದ್ದೇ ಆಗ್ಬಿಟ್ಟಿದೆ ಈ coffee maker. So coffee maker ತೊಗೊಂಡು ಬಂದು ಅದ್ರಲ್ಲಿ ಕಾಫಿನೇ ಮಾಡಿಲ್ಲ ನಾನು, ಒಂದು 2 ಸಲ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ಇದು ಎಗ್ ಬಾಯ್ಲರು, ಆಮೇಲೆ ಏನು ಚಾಪರ್ ಮತ್ತು ಮಿಕ್ಸಿ ನೋಡಿದ್ರಲ್ಲ ನೀವು, ಮಿಕ್ಸರ್ ಗ್ರೈಂಡರ್ ಅದು. ಅದಾದಮೇಲೆ ಇದು ಏರ್ ಫ್ರೈರು. ನಾನು ನಿಮ್ಗೆ ಡೀಟೇಲಾಗಿ ತೋರಿಸ್ತೀನಿ ಏನೇನಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಂಗೆ ನಿಜ ಸೀರಿಯಸ್ಲಿ ತುಂಬ ಇಷ್ಟ ಆಯಿತು. ಬಟ್ ಇದರಲ್ಲಿ ಎಲ್ಲ ಥರ ಮಾಡ್ಬೋದು, ಬೇಕಿಂಗ್ ಮಾಡ್ಬೋದು, ಮತ್ತು ಏನು KFC chicken ಆಗಿರ್ಬೋದು ವಿತೌಟ್ ಆಯಿಲ್. ಅಂದರೆ ಹೆಲ್ತ್ ಕಾನ್ಷಿಯಸ್ ಇರೋರು ಅಥವಾ ಡಯಟ್ ಕಾನ್ಷಿಯಸ್ ಇರೋರು ಆರಾಮಾಗಿ ಈ ಮೆಷಿನ್ನ ಯೂಸ್ ಮಾಡ್ಬೋದು. ಸೊ ನಾನೇನು ಆ ಥರ ಡಯಟ್ ಕಾನ್ಷಿಯಸ್ ಎಲ್ಲ ಏನೂ ಇಲ್ಲ, ಬಟ್ ಇದರಲ್ಲಿ ನನಗೆ OTG ತೊಗೊಳ್ಳೋದಕ್ಕಿಂತ this is the best option ಅಂತ ನನಗನ್ನಿಸ್ತು. ನಮ್ಮ ಮನೇಲಿ ಆಲ್ರೆಡಿ ಓವನ್ ಇದೆ, ಬಟ್ ಇದರಲ್ಲಿ ಅಷ್ಟೊಂದಾಗಿ ಬೇಕಿಂಗ್ ಆಪ್ಷನ್ ನಮ್ಮ ಮನೇಲಿ ಇಲ್ಲ. I mean ಈ ಒಂದು ಓವೆನಲ್ಲಿಲ್ಲ ಹೈಯರ್ ಅವ್ರದ್ರಲ್ಲಿ. ಜಸ್ಟ್ ನೀವು ಇದನ್ನು ಬಿಸಿ ಒಂದು ಮಾಡ್ಕೊಬೋದು ಅಷ್ಟೇ. If in case ನೀವೇನಾದರೂ ತಣ್ಣಗಿರೋದನ್ನ ಬಿಸಿ ಮಾಡ್ಕೊಬೇಕು ಅಂದರೆ ಮಾಡ್ಕೊಬೋದು. ಒಂದ್ಸಲ ಕೇಕ್ ಮಾಡಿದ್ದೆ, ಅದು ನಾನು ರೇಷೋ ತಪ್ಪಿತ್ತಾ ಅಥವಾ ನಾನು I mean ಇದರಿಂದ ಬೇಕಿಂಗ್ ಅಷ್ಟು ನೀಟಾಗಿ ಆಗಲ್ಲ, ನಂಗೆ ಗೊತ್ತಿಲ್ಲ. ಬಟ್ ಒಂದು ಸಲ ಬೇಕಿಂಗ್ ಆಗಿಲ್ಲ, ಯಾವಾಗಲೋ ಒಂದು ಸಲ ಗ್ಯಾಸ್ ಖಾಲಿಯಾಗಿ ಒಂದು ಸ್ವಲ್ಪ ಹಾಲನ್ನ ಬಿಸಿ ಮಾಡ್ಕೊಂಡಿದ್ದೆ ಅಷ್ಟೇ. ಅದು ಬಿಟ್ಟರೆ ಅದು ಇದು ಬಿಸಿ ಮಾಡೋಕ್ಕೆ, ಈ ಪಲ್ಯ ಆಗಿರ್ಬೋದು ಈ ಥರದನ್ನು ಬಿಸಿ ಮಾಡೋಕ್ಕೆ, ಮತ್ತು ಒಂದು ಸ್ವಲ್ಪ ಡಿಹೈಡ್ರೇಟ್ ಮಾಡೋಕ್ಕೆ ಯೂಸ್ ಮಾಡ್ಕೊತೀನಿ. ಡ್ರೈ ಫ್ರೂಟ್ಸ್ನ ರೋಸ್ಟ್ ಮಾಡೋಕ್ಕಾಗಿರ್ಬೋದು, ಅಥವಾ ಈ ಏನು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಏನಾದ್ರು ಡಿಹೈಡ್ರೇಟ್ ಮಾಡಬೇಕಂದ್ರೆ ಒಣಗಿಸ್ಬೇಕು ಅಂತ ಅನ್ನೋ ಟೈಮಲ್ಲಿ ನಾನು ಇದನ್ನು ಯೂಸ್ ಮಾಡ್ಕೊತೀನಿ ಅಷ್ಟೇ ಈ ಒಂದು ಓವೆನ್ನ. ಬಟ್ ಇದ್ರಲ್ಲಿ ಫೀಚರ್ ಚೆನ್ನಾಗಿದೆ, I let you know ಹೆಂಗಿದೆ ಅಂತ ಹೇಳಿಬಿಟ್ಟು. ಅದಕ್ಕಿಂತ ಮುಂಚೆ ಇದು ಮ್ಯಾರಿನೇಟ್ ಮಾಡಿರೋದನ್ನ ತೆಗೆದು ಇದ್ರೊಳಗಡೆ ಹಾಕ್ಕೊಂಬಿಡೋಣ. ಸೊ ಎರಡೇ ಲೆಗ್ ಪೀಸ್ ಇದ್ದಿತ್ತು, ಅದನ್ನೇ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಸೊ ಇದರಲ್ಲಿ ನಿಮಗೆ ಓವೆನ್ ಒಳಗಡೆ, ಸಾರಿ ಏರ್ ಫ್ರೈಯರ್ ಒಳಗಡೆ ಯೂಸ್ ಮಾಡಬೇಕಾಗಿರುವಂಥ ಆ್ಯಕ್ಸಸರೀಸ್ನೆಲ್ಲ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ನಾನು ಯಾವ್ದಾದರೂ ಕುಕ್ಕಿಂಗ್ ಮಾಡ್ತಾ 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 ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವುದೆಲ್ಲ ಆ್ಯಕ್ಸಸರೀಸ್ ಕೊಟ್ಟಿದ್ದಾರೆ ಅಂತ. ಸೊ ಈ ಒಂದು ಟ್ರೇನ ಯೂಸ್ ಮಾಡ್ಕೊಂಡು ನಾವು ಬೇಕಾದರೆ ಇದನ್ನು ತಂದೂರಿ ಮಾಡ್ಕೊಬೋದು. ತಂದೂರಿ ಚಿಕನ್ ಅಥವಾ ಲೆಗ್ ಪೀಸ್ ಏನೋ ಒಂದು. ಚೆನ್ನಾಗಿ ಮ್ಯಾರಿನೇಟ್ ಆದರೆ ಟೇಸ್ಟ್ ಚೆನ್ನಾಗಿರತ್ತೆ ಅಂತ ನಂಗೆ ಅನಿಸ್ತು. ಲಾಸ್ಟ್ ಟೈಮು ಹಾಗೇನೆ ಮ್ಯಾರಿನೇಷನ್ ಚೆನ್ನಾಗಾಗಿದ್ದರೆ ಟೇಸ್ಟ್ ವೈಸು ಕೂಡ ತುಂಬ ಚೆನ್ನಾಗಿರುತ್ತೆ. ಲೈಕ್ ಬೇರೆದ್ರಲ್ಲೆಲ್ಲ ಆದರೆ ಪ್ರೀ ಹೀಟ್ ಎಲ್ಲ ಮಾಡಬೇಕಿರುತ್ತೆ, ಬಟ್ ಇದ್ರಲ್ಲಿ ಆ ಥರ ಪ್ರೀ ಹೀಟ್ ಎಲ್ಲ ಏನೂ ಇಲ್ಲ. ಡೈರೆಕ್ಟ್ ಇಟ್ಬಿಟ್ಟು ಆಪ್ಷನ್ನ ಮೇಲೆ ಕ್ಲಿಕ್ ಮಾಡಿದ್ರೆ ಮುಗೀತು. ಸೊ ಫಸ್ಟ್ ಇದನ್ನು ಓಪನ್ ಮಾಡಿ ಅದ್ರೊಳಗಡೆ ಇಟ್ಬಿಡೋಣ. ಆ್ಯಂಡ್ ನಾನು ನಿಮ್ಗೆ ಇಲ್ಲಿ ಆಪ್ಷನ್ಸ್ನ ನೀಟಾಗಿ ಕ್ಲಿಯರಾಗಿ ತೋರಿಸ್ತೀನಿ. ಸೊ ಇಲ್ಲಿ ಫ್ರೆಂಚ್ ಫ್ರೈಸ್ನ ಮಾಡ್ಕೊಬೋದು. ಆ್ಯಂಡ್ ನಂಗೆ ಏನಂತ ಗೊತ್ತಾಗ್ತಾಯಿಲ್ಲ, ಫಿಶ್ಶು, ಪ್ರಾನ್ಸು, ಮತ್ತು ಪಿಝಾ ಆಗಿರ್ಬೋದು. ಪ್ರೀ ಹೀಟ್ ಬೇಕಿದ್ರೂ ಮಾಡ್ಕೊಬೋದು. If in case baking ಪರ್ಪಸಿಗೆ ಬೇಕಾಗ್ಬೋದು ಅನಿಸುತ್ತೆ ಪ್ರೀ ಹೀಟು. I don't know, ನಾನು ಇನ್ನೂ ಅದೆಲ್ಲ ಇನ್ನೂ ಏನು ಸರ್ಕಸ್ ಎಲ್ಲ ಮಾಡಿಲ್ಲ. ಆ್ಯಂಡ್ ಇದು ಲೆಗ್ ಪೀಸ್ ಆಗುತ್ತೆ, ಕೇಕು, ಆಮೇಲೆ ಫುಲ್ ಹೋಲ್ ಚಿಕನ್ ತಂದೂರಿ ಮಾಡ್ಬೋದು ಇದರಲ್ಲಿ. ಆಮೇಲೆ this is so called I think dehydrate ಅಂತ ಅನಿಸುತ್ತೆ, ಡಿಹೈಡ್ರೇಟು. ಆ್ಯಂಡ್ ಇದೆಲ್ಲ ನಂಗೆ ಇದೆರಡು ಆಪ್ಷನ್ ನಂಗೆ ಗೊತ್ತಿಲ್ಲ, ಬಟ್ ಬುಕ್ನ ನೋಡಿದ್ರೆ, ಮ್ಯಾನ್ಯಲ್ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ if in case ನಿಮ್ಗೆ ಏನಾದರೂ ಲೈಟಿಂಗ್ಸ್ ಬೇಕಂದರೆ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಲೈಟ್ ಕೂಡ ಆನ್ ಆಗುತ್ತೆ. ಸೊ that ಎಷ್ಟು ಬಂದಿದೆ, ಯಾವ ಥರ ಬಂದಿದೆ ಅಂತ ಗೊತ್ತಾಗತ್ತೆ. ಬೇಕಿದ್ದರೆ ನೀವು ಇದ್ರ ಮೇಲೆ ಎಣ್ಣೆ, ಆಯಿಲ್ ಕೂಡ ಹಾಕೊಬೋದು. ಬಟ್ I think so ನಂಗೆ ನೆಸೆಸಿಟಿ ಇಲ್ಲ ಅಂತ, because ಚಿಕನಲ್ಲೂ ಕೂಡ ಆಯಿಲ್ ಇರೋದ್ರಿಂದ ಫ್ಯಾಟ್ ಇರುತ್ತಲ್ಲ, ಸೊ ಅದರಿಂದ ಕೂಡ ಆಯಿಲ್ ಸೆಕ್ರೆಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಹಾಗೆ ಹಾಕಿದ್ದೀನಿ. ಆ್ಯಂಡ್ ಸೊ ಇವಾಗ ಲೆಗ್ ಪೀಸ್ ಮೇಲೆ First switch on the button. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ 185 ಡಿಗ್ರಿ ಸೆಲ್ಸಿಯಸ್ ಬರುತ್ತೆ. ಸೊ ಮಿನಿಟ್ಸ್ ಬಂದು ಆಲ್ಮೋಸ್ಟ್ 40 ಮಿನಿಟ್ಸ್ ಬೇಕು. ಒಂದು ಹೋಲ್ ಅಥವಾ ಏನು ಚಿಕನ್ ಏನಿದೆಲ್ಲ ಲೆಗ್ ಪೀಸ್, ಅದು ಫುಲ್ ಕಂಪ್ಲೀಟಾಗಿ ನಿಮಗೆ ಕುಕ್ ಆಗಬೇಕು ಅಂತಂದರೆ ಅರೌಂಡ್ 40 ಮಿನಿಟ್ಸ್ ಆದರೂ ಬೇಕೇ ಬೇಕು. ಸ್ವಲ್ಪ ಸೌಂಡ್ ಅಂತ ಅನಿಸುತ್ತೆ ಅಷ್ಟೇ, ಅದು ಬಿಟ್ಟರೆ ಓಕೆ. ಏನು ಹೇಳ್ತಾರೆ, ಅದ್ರ ಪರ್ಪಸ್ ಚೆನ್ನಾಗಿದೆ. ಅಷ್ಟರಲ್ಲಿ ಒಂದು ಕಪ್ ಆಫ್ ಟೀ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇವತ್ತು ಬೆಳಿಗ್ಗೆ ಎದ್ದಿದ್ದು ಪ್ಲ್ಯಾನ್ ಬೇರೆ ಇತ್ತು, ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ಚೆನ್ನಾಗೆಲ್ಲ ಎದ್ದು ತಿಂಡಿ ಎಲ್ಲ ತಿಂದ್ಕೊಂಡು ಸ್ನಾನ ಮಾಡಿ ರೆಡಿ ಆದ್ವಿ, ಬಟ್ ಹೋಗೋಕ್ಕೆ ಆಗಲಿಲ್ಲ. ಸೊ ಚಿಕನ್ ಹೆಂಗೋ ಬೆಳಿಗ್ಗೆನೆ ಮ್ಯಾರಿನೇಟ್ ಮಾಡಿಟ್ಟಿದ್ರಿಂದ ಇವಾಗ ಚಿಕನ್ ಆಗ್ತಾಯಿದೆ. ಸೊ ಒಂದು ಕಪ್ ಆಫ್ ಕಾಫಿ, ಅಥವಾ ಕಾಫಿ ಅಂತೆಲ್ಲ ಬೆಳಿಗ್ಗೆ ಕುಡಿದಿದ್ದೀನಿ, ಟೀ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಈ ಥರ ಇದೆ. 34 ಮಿನಿಟ್ಸ್ ಇದೆ ಆಯಿತಾ, ಜಸ್ಟ್ 6 ಮಿನಿಟ್ಸ್ ಆಗಿದೆ ಅಷ್ಟೇ ನಾವಿಟ್ಟು. If in case ನಮಗೆ ನಾವು ನೋಡಬೇಕಂತ ಅನಿಸಿದ್ರೆ ಈ ಲೈಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಲೈಟ್ ಆನ್ ಆಗುತ್ತೆ. ಯಾವ ಥರ ಬೆಂದಿದೆ ಅಂತ ಗೊತ್ತಾಗತ್ತೆ, ಅಂದರೆ ಯಾವ ಥರ ರೋಸ್ಟ್ ಆಗಿದೆ ಅಂತ. ನನಗಂತೂ ಇದ್ರಲ್ಲಿ ಸಿಕ್ಕಾಪಟ್ಟೆ ವೆರೈಟೀಸ್ ಆಪ್ಷನ್ ಇರೋದ್ರಿಂದ ಜಾಸ್ತಿ ವೆರೈಟಿ ವೆರೈಟಿ ಏನಾದರೂ ಕುಕ್ ಮಾಡಬೇಕಂತ ಅನಿಸುತ್ತೆ, ಬಟ್ ಟೈಮೇ ಸಿಗಲ್ಲ ಕುಕ್ ಮಾಡೋಕ್ಕೆ. ಆ್ಯಂಡ್ ಬೇಕಿಂಗ್ ಸ್ವಲ್ಪ ಐಟಮ್ಸ್ ತರಬೇಕಿದೆ, ಅದನ್ನು ತೊಗೊಂಡು ಬರ್ತೀನಿ. ಅದಾದಮೇಲೆ ಬೇಕಿಂಗ್ನ ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ಆ್ಯಕ್ಚುಲಿ ನಾನು ನಿಮ್ಗೆ ಇದನ್ನು ತೋರಿಸೇ ಇರಲಿಲ್ಲ ಅಲ್ಲ, ತೊಗೊಂಡು ಬಂದಿದ್ದು ಅಷ್ಟೇ ತೋರಿಸಿದ್ದು. ಇಲ್ಲಿ ಏನೇನು ಇಟ್ಟು ಆರ್ಗನೈಸ್ ಮಾಡಿದ್ದೀನಿ ಅಂತ. ಆಲ್ಮೋಸ್ಟ್ ಇಲ್ಲೆಲ್ಲ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ನ ಇಟ್ಟು ಕವರ್ ಮಾಡ್ಕೊಂಡಿದ್ದೀನಿ. ವಾಟರ್ ಕ್ಯಾಟಲ್ ಆಗಿರ್ಬೋದು, ಎಗ್ ಫ್ರೈಯರ್ ಆಗಿರ್ಬೋದು, ಓವೆನ್ ಆಗಿರ್ಬೋದು, ಈ ಥರ ಏರ್ ಫ್ರೈಯರ್, ಅಲ್ಲಿ ಮಿಕ್ಸರ್ ಗ್ರೈಂಡರ್ ಇದೆ, ಅಲ್ಲಿ ನಾರ್ಮಲ್ ಮಿಕ್ಸಿ ಇದೆ. ಆ್ಯಂಡ್ ಈ ಕಾಫಿ ಮೆಷಿನ್ ಕೂಡ ಇಲ್ಲೇ ಇರುತ್ತೆ. ಸೊ ಇಲ್ಲೆಲ್ಲ ಆಕ್ಸೆಸರೀಸ್ ಇಟ್ಕೊಂಡಿದ್ದೀನಿ, ಈ ಥರ ಗ್ಲಾಸ್ ವೇರ್ಗಳು, ಮತ್ತು ಏನು ಇದು ಏರ್ ಫ್ರೈಯರ್ದು ಇದಿದೆ, ಆಕ್ಸೆಸರೀಸ್ ಇದೆ. ಕೆಲವೊಂದೊಂದು ಬೇಗ ಸಿಗೋ ಥರ ಏನಿರುತ್ತಲ್ಲ, ಆ್ಯಂಡ್ ಚಿಕ್ಕ ಪುಟ್ಟದ್ದೆಲ್ಲ ಗಜಿಬಿಜಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ಮೆಸ್ಟಪ್ ಆಗಿದೆ, ಕ್ಲೀನ್ ಮಾಡಬೇಕು. ಆ್ಯಂಡ್ ಈ ಕಂಪಾರ್ಟ್ಮೆಂಟಲ್ಲೆಲ್ಲ ಬಂದು ನಾನು ಇದನ್ನಿಟ್ಟಿದ್ದೀನಿ, ಆ ಮಿಕ್ಸಿ ಗ್ರೈಂಡರ್ದು ಏನಿದೆಲ್ಲ, ಮಿಕ್ಸಿಗಳಾಗಿರ್ಬೋದು, ಜಾರ್ ಆಗಿರ್ಬೋದು, ಈ ಥರ ಏನದು ಬ್ಲೆಂಡರ್ ಅಥವಾ ಏನು ಹೇಳ್ತೇವೆ, ಇದು ಯಾರ್ಯಾರು ಅವ್ರು ತೊಗೊಂಡಿದ್ದಲ್ಲ, ಅದು ತುಂಬ ಆಕ್ಸೆಸರೀಸ್ನ ಕೊಟ್ಟಿದ್ದರು. ಸೊ ಅದನ್ನೆಲ್ಲನೂ ನಾನಿಲ್ಲಿ ಜೋಡಿಸಿಟ್ಟಿದ್ದೀನಿ, ಬೇಗ ಸಿಗಲಿ ಕೈಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈ ಕವರಲ್ಲಿ ಬಂದು ಅದೇ ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು ನಾನು. ಈ ಥರ ಬೇಕಿಂಗ್ದು ಸಿಲಿಕಾನ್ ಮೌಲ್ಡ್ಸ್ ಬರುತ್ತಲ್ಲ ಅದು. ಸೊ ಅದನ್ನು ಒಂದರಲ್ಲಿ ಹಾಕಿಡೋಣ ಅಂತ ಹೇಳ್ಬಿಟ್ಟು ಇದರಲ್ಲಿ ಹಾಕಿಟ್ಟಿದ್ದೀನಿ. ಆ್ಯಂಡ್ ಇದೊಂದಷ್ಟು ಈ ಥರದೊಂದಷ್ಟು ತರಿಸಿದ್ದೀನಿ. ಸೊ that ಏನು ಹೇಳ್ತಾರೆ, ಕೇಕ್ ಏನೋ ಕೇಕ್ ಮೇಲೆಲ್ಲ ಡಿಸೈನ್ ಮಾಡ್ತೀವಲ್ವ, ಆ ಥರ ಎಲ್ಲ ಮಾಡೋಣ ಅಂತ. ಬಟ್ ತಂದು ಇಟ್ಟಿರೋದುಂಟು ಅಷ್ಟೇ, ಅದನ್ನೇನು ನೀಟಾಗಿ ಮಾಡೇ ಇಲ್ಲ ನಾನು. ಒಂದಿನ ಫ್ರೀ ಟೈಮಲ್ಲಿ ಮಾಡ್ಕೊಬೇಕು, ಪಾಪುಗೆ ರಜಾ ಇರೋ ಟೈಮಲ್ಲಿ, ಆವಾಗ ಬೇಕಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು I have just kept here. So ಇಷ್ಟು ಅಷ್ಟೇ. ಎಕ್ಸ್ಟ್ರಾ ಅಡಿಷನ್ ಅಂದರೆ ಒಂದು 2 months back ಆಗಿರೋದ್ರಿಂದ ವ್ಲಾಗ್ಸ್ ಎಲ್ಲ ಇದೊಂದು ಅಡಿಷನ್ ಆಗಿದೆ ಅಷ್ಟೇ. ಇದು ಬಿಟ್ಟರೆ ನಮ್ಮ ಮನೇಲಿ ಹೊಸದು ಬರ್ಡ್ಸ್ ಅಡಿಷನ್ ಆಗಿದೆ, ನಾನು ನಿಮ್ಗೆ ತೋರಿಸ್ತೀನಿ. ಸೊ ರೂಮ್ ಅಂತೂ ಡ್ರಾಸ್ಟಿಕ್ಕಾಗಿ ಚೇಂಜ್ ಆಗಿದೆ, ತೋರಿಸ್ತೀನಿ ನಿಮಗೆ. ಮುಂಚೆ ರೂಮಲ್ಲಿ ಸ್ವಲ್ಪ ಗೆಜ್ಲೆಲ್ಲ ಇಟ್ಕೊಂಡಿತ್ತಲ್ಲ, ಸ್ವಲ್ಪ ವಾರ್ಡ್ರೋಬ್ಸ್ ಎಲ್ಲ ಕಿತ್ತಾಕಿ ಅದೆಲ್ಲ ಕೂಡ ಚೇಂಜ್ ಮಾಡಿದ್ದಾರೆ ಓನರ್ ಬಂದು. ಸೊ ಹೊಸ ವಾರ್ಡ್ರೋಬ್ ಆ್ಯಂಡ್ ಮೇಲೆ ಇದ್ದಿದ್ದು ಗೊಂಬೆನೆಲ್ಲ ಶಿಫ್ಟ್ ಮಾಡಿದ್ದೀನಿ. ಒಂದು ಮಿನಿ ಹೋಮ್ ಟೂರ್ ಆಗುತ್ತೆ ಅಂತ ಅನ್ಸುತ್ತೆ ಈ ವ್ಲಾಗಲ್ಲಿ. ಸೊ ಹೊಸದು ಮಿರರ್ ಆ್ಯಂಡ್ ಇಲ್ಲಿ <laughs> ಏರ್ ಕೂಲರ್ನ ಇಟ್ಟಿದ್ದೀನಿ. ಆ್ಯಂಡ್ ಈ ಥರ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ಗೆ ಹೇಳಿದೆ ನಾನು, ಇಲ್ಲಿ ಮಾಡಿ ಡ್ರೆಸ್ಸಿಂಗ್ ಟೇಬಲ್ಲು ಅಂತ ಹೇಳಿಬಿಟ್ಟು. ಮುಂಚೆ ಮಧ್ಯ ಇತ್ತಲ್ವ, ಏನು ಅಲ್ಲೋಗಿ ರೆಡಿ ಆಗೋಕ್ಕಾಗ್ತಾಯಿರಲಿಲ್ಲ ಅಂತ. ಆ್ಯಂಡ್ ಇದು ಹೊಸ ವಾರ್ಡ್ರೋಬ್. ಸೊ ಈ ಕಡೆ ಎಲ್ಲ ನಂದು ಇಟ್ಕೊಂಡಿದ್ದೀನಿ. ಇಲ್ಲಿ ನನ್ನ ಹಸ್ಬೆಂಡು ಮತ್ತು ಪಾಪುದು ಇಟ್ಟಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ I mean ಎಲ್ಲ ಮನೆಗಳನ್ನು ಹೆಣ್ಮಕ್ಳದ್ದೇ ಜಾಸ್ತಿ. ಸೊ ನಂದು ಡಬಲ್ ಡೋರ್ ವಾರ್ಡ್ರೋಬಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಸೊ ಬೆಡ್ನ ಇಲ್ಲಿ ಸೆಂಟರಲ್ಲಿ ಇಟ್ಕೊಂಡಿದ್ದೀವಿ. ಇದೊಂದು ಹೊಸ ಲ್ಯಾಂಪ್, ಈ ಜಾಗದಲ್ಲಿ ಒಂದು ಲ್ಯಾಂಪ್ ಇರಲಿ ಅಂತ ಹೇಳಿಬಿಟ್ಟು ಬೆಡ್ ಲ್ಯಾಂಪ್ನ ತಂದು ಹಾಕಿದ್ದೀನಿ. ತುಂಬ ಚೆನ್ನಾಗಂತ ಅನಿಸುತ್ತೆ. ಬಟ್ ನನಗೆ ಲೈಟೆಲ್ಲ ಇದ್ದರೆ ನಿದ್ದೆ ಬರಲ್ಲ. ಅಂದರೂ ಸ್ವಲ್ಪ ಶೋಕಿಗಿರಲಿ ಅಂತ ಹಾಕಿದ್ದೀನಿ. ಅಂದರೆ ಈ ಜಾಗ ಸ್ವಲ್ಪ ಖಾಲಿ ಅಂತ ಇತ್ತು. ಆ್ಯಂಡ್ ಮಲ್ಕೊಳ್ಳುವಾಗ ಫೋನ್ ಗೀನ್ ಏನಾದರೂ ಎಮರ್ಜೆನ್ಸಿ ವಾಟರ್ ಬಾಟಲ್ ಎಲ್ಲ ಇಡೋಕ್ಕೆ ಇರಲಿ ಅಂತ ಹೇಳಿಬಿಟ್ಟು ನಾನಿಲ್ಲಿ ಇದನ್ನು ಪ್ಲೇಸ್ ಮಾಡಿದ್ದೀನಿ. ಹಾಂ, ಸೊ ಇಲ್ಲಿ ಇದು ಆಲ್ರೆಡಿ ಇತ್ತಲ್ಲ ಅದೇ ಇದು, ಇದರನ್ನೇನು ಎಕ್ಸ್ಟ್ರಾ ಏನು ಆ್ಯಡ್ ಮಾಡಿಲ್ಲ. ಆ್ಯಂಡ್ ಇದು ಸ್ವಲ್ಪ ಮೆಸ್ಸಿ ಮೆಸ್ಸಿ ಅಂತ ಅನಿಸ್ತಾ ಇತ್ತು, ಇದನ್ನು ತೆಗಿಬೇಕಿತ್ತು. ಸೊ ತೆಗಿಯೋಣ ಆಮೇಲೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಇದೇನು ಆನ್ಲೈನಲ್ಲಿ ತರಿಸಿದ್ದೆ ಆಯಿತಾ. ಸೊ ಅದ್ರ ಮೇಲೆ ಇಲ್ಲಿ ಎಮ್ ಅಂತ ಇಟ್ಟಿದ್ದೀನಿ, ಮಿಶ್ವಿಕಾ ಅಂತ ಅಷ್ಟೇ. ಸ್ವಲ್ಪ ರೂಮ್ ಚೇಂಜ್ ಮಾಡಿದ್ದೀನಿ ಆ್ಯಂಡ್ ತುಂಬ ಸ್ಪೇಸ್ ಅಂತ ಅನ್ನಿಸ್ತದೆ, ಸ್ಪೇಷಿಯಸ್ ಅಂತ ಅನ್ನಿಸ್ತಾ ಇದೆ ಇವಾಗ.
ಸೊ ಹಾಲಲ್ಲಿ ಏನು ಚೇಂಜ್ ಆಗಿದೆ ಅಂದರೆ, ದಿವಾನ್ ಕಾಟ್ ತೆಗೆದು ಈಚೆ ಹಾಕ್ಬಿಟ್ವಿ, ಸ್ವಲ್ಪ ಅದು ಹಾಳಾಗಿತ್ತು ಅಂತ ಹೇಳಿಬಿಟ್ಟು. ಆ್ಯಂಡ್ ಇಲ್ಲಿ ಲೀವ್ ಲವ್ ಲಾಫ್ ಅಂತ ಇತ್ತಲ್ಲ, ಅದು ಕಿತ್ತಾಕ್ಬಿಟ್ಟಿದ್ರು ಮನೆ ಸ್ವಲ್ಪ ರೆಡಿ ಮಾಡುವಾಗ ವಾರ್ಡ್ರೋಬ್ನ. ಅದಕ್ಕೋಸ್ಕರ ಅದನ್ನು ಕಿತ್ತು ಹಾಕ್ಬಿಟ್ಟು ಗುಡ್ ವೈಬ್ಸ್ ಅಂತ ಹಾಕಿದ್ದೀನಿ ಅಷ್ಟೇ. ಸೊ ಇಲ್ಲೊಂದು ಅವಿದು ಫೋಟೋ ಫ್ರೇಮ್ ಇದೆ. ಆ್ಯಂಡ್ ವಾಲ್ ಕ್ಲಾಕ್ ಇಲ್ಲಿ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಇದು ಬೇರೆ ಎಕ್ಸ್ಟ್ರಾ ಇನ್ನೊಂದು ತರಿಸಿ ಸ್ಕ್ರೀನ್ ಸ್ವಲ್ಪ ಆಚೆ ಈಚೆ ಹಾಕಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇಲ್ಲಿ ದೇವ್ರ ಮನೆ ಹತ್ರ ಈ ಥರದ್ದು ಒಂದು 3 ಪಾಟ್ಸ್ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಒಂದು ಕಾಮಧೇನು ಈ ಥರ. ಸೊ ನಾರ್ಮಲಾಗಿ ಏನು ಇತ್ತು ಅದೇ, ಎಕ್ಸ್ಟ್ರಾ ಏನು ಆ್ಯಡ್ ಆನ್ ಅಂತೂ. ಇನ್ನೊಂದು ರೂಮ್ ಕೂಡ ಸ್ವಲ್ಪ makeover ಆಗಿದೆ. ಅಲ್ಲಿದ್ದಿದ್ದ ಗೊಂಬೆನೆಲ್ಲ ಇಲ್ಲಿ ತಂದಿಟ್ಟು ಪಾಪುಗೆ ಅಂತ ಹೇಳ್ಬಿಟ್ಟು ಈ ರೂಮ್ನ ಸ್ವಲ್ಪ ಕನ್ವರ್ಟ್ ಮಾಡಿದ್ವಿ ಅಷ್ಟೇ. ಸೊ ಅವಳದು ಇಲ್ಲಿ ಸಣ್ಣ ಪುಟ್ಟ ಗೊಂಬೆಗಳಾಗಿರ್ಬೋದು, ಮತ್ತು ಅವಳ ಸ್ಟೇಷ್ನರೀಸ್ ಅಂದರೆ ಬುಕ್ಕು, ಮತ್ತು ಅವಳ ಬ್ಯಾಗ್ಸು, ಕಲರಿಂಗ್ದು ಇದಾಗಿರ್ಬೋದು, ಇದನ್ನೆಲ್ಲ ಇಲ್ಲಿಟ್ಟಿದ್ದೀನಿ. ಆ್ಯಂಡ್ ಕೆಳಗಡೆ ಬಂದರೆ ಇಲ್ಲೊಂದು ಮೇಕಪ್ ಟ್ರಾಲಿ ಇದೆ. ಸೊ ಅಲ್ಲಿದ್ದಿದ್ದು ರೂಮಲ್ಲಿದ್ದಿದ್ದು ಬೀರು ತೆಗೆದು ಇಲ್ಲಿ ಹಾಕಿದ್ದೀವಿ. ಮೇಲೆಲ್ಲ ಸ್ವಲ್ಪ ಆಟ ಸಾಮಾನಾಗಿರ್ಬೋದು, ರಿಂಗ್ ಲೈಟ್ ಮತ್ತು ಈ ಥರ ಅನ್ವಾಂಟೆಡ್ ಟ್ರಾಲೀಸ್ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಅಲ್ಲಿ ಇಟ್ಟಿದ್ದೀವಿ ಅಷ್ಟೇ. ಸೊ ಆ್ಯಂಡ್ ನಾರ್ಮಲಾಗಿ ಇಲ್ಲೊಂದು ಬೆಡ್. ಮುಂಚೆ ಇಲ್ಲಿತ್ತು ಲವ್ ಬರ್ಡ್ಸ್ದು ಸ್ಟ್ಯಾಂಡು. ಸೊ ಅದನ್ನು ತೆಗೆದ್ವಿ, ಸ್ವಲ್ಪ ಗಜಿಬಿಜಿ ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಇಲ್ಲಿ ಇದನ್ನು ತೆಗೆದ್ಬಿಟ್ಟಿದ್ರು, ಏನು ಹೇಳ್ತಾರೆ, ಗ್ಯಾಸ್ ಪೈಪ್ ಹಾಕಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಮಣ್ಣೆಲ್ಲ ತೆಗೆದು ಸ್ವಲ್ಪ ಗುಂಡಿ ಥರ ಎಲ್ಲ ಮಾಡಿಬಿಟ್ಟಿದ್ರು. ಅದನ್ನೆಲ್ಲ ಮುಚ್ಚಿಬಿಟ್ಟು ಇಲ್ಲಿ ಒಂಥರ ಇಲಿಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ಅದನ್ನು ತೆಗೆದ್ಬಿಟ್ಟು ಇಲ್ಲಿಗೆ ಸ್ಟಿಕ್ ಮಾಡಿದ್ವಿ. ಅದನ್ನು ಏನು ಹೇಳ್ತಾರೆ, ತಂತಿಯಲ್ಲಿ ಹಾಕಿ ಇದು ಮಾಡಿದ್ವಿ. ಈ ಏನು ಈ ಎರಡು ಪೇರ್ ಇತ್ತಲ್ಲ, ಸೊ ಈ ಪೇರು ಆಲ್ಮೋಸ್ಟ್ ಒಂದು 8 ಪೇರಷ್ಟು ಮರಿಗಳನ್ನ ಹಾಕಿತ್ತು. ಅಂದರೆ 14-15 ಮರಿನ ಹಾಕ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ಏನು ಮಾಡಿದ್ವಿ ನಾವು, ತೆಗೆದು ಕೊಟ್ಬಿಟ್ಟು ಈ ಥರ ಅಮೇರಿಕನ್ ಅಥವಾ ಕಾಕ್ಟೈಲ್ಸ್ ಅಂತ ಹೇಳ್ತಾರಲ್ಲ, ಅದನ್ನು ತೊಗೊಂಡು ಬಂದ್ವಿ. ಇದ್ರ ನೆಕ್ಸ್ಟ್ ಇದನ್ನು ಸಾಕೋಣ ಅಂತ ಹೇಳ್ಬಿಟ್ಟು. ಆಮೇಲೆ ನೀವು ಮೇಲೆ ಏನು ನೋಡ್ತಾ ಇದ್ದೀರಲ್ಲ, ಸೊ ಇದು ಬಂದು ಫ್ರೆಂಚ್ದು ಗುಬ್ಬಚ್ಚಿ ಅಂತ ಹೇಳಿದ್ರು. ಅದ್ರ ಪ್ರಾಪರ್ ನೇಮ್ ನನಗೆ ಗೊತ್ತಿಲ್ಲ, ಬಟ್ ಇದು ಎರಡಿದೆ. ಇಲ್ಲಿ ಮೊಟ್ಟೆ ಇಟ್ಟಿರೋದ್ರಿಂದ ಅಲ್ಲಿ ಮರಿ ಮಾಡ್ಸೋಕ್ಕೆ ಅಂತ ಹೋಗಿದೆ ಅದು. ಸೊ ನೆಕ್ಸ್ಟ್ ಇದನ್ನು ಸಾಕೋಣ ಅಂಥೇಳಿ ಇಲ್ಲಿ ಇಷ್ಟು ಮರಿಗಳನ್ನ ಕೊಟ್ಬಿಟ್ಟು, ಇದನ್ನು ಇವೆರಡು ಪೇರ್ ಮರಿ ಹಾಕಿದ್ದೆಲ್ಲ ಕೊಟ್ಬಿಟ್ಟು ಇದನ್ನು ರೀಪ್ಲೇಸ್ ಮಾಡ್ಕೊಂಡ್ವಿ. ಇವೆರಡೂ ಮೇಲೆ 1000 ರುಪೀಸ್ ಏನೋ ಕೊಟ್ಟು ಅಷ್ಟೇ. ಇದಕ್ಕಿನ್ನೂ ಏನು ಹೇಳ್ತಾರೆ, ಬ್ರೀಡಿಂಗ್ ಬಾಕ್ಸ್ ಎಲ್ಲ ಹಾಕಬೇಕು. ಒಂದು ಮೇಲ್ ಒಂದು ಫೀಮೇಲ್ ತೊಗೊಂಡು ಬಂದಿರೋದ್ರಿಂದ ಬ್ರೀಡಿಂಗ್ ಬಾಕ್ಸ್ ಹಾಕಬೇಕು. ಸೊ ನನಗಂತೂ ಇದು ತುಂಬ ಇಷ್ಟ ಆಯಿತು. ತುಂಬ ಚಿಕ್ಕ ಪುಟಾಣಿ ಚಿಕ್ಕ ಚಿಕ್ಕದಿದೆ ಇದು, ನಂಗದು ಇಷ್ಟ ಆಯಿತು. ಸೊ ಇದು ಕೂಡ ಮರಿಗಳು ಹಾಕಿದೆ. ಇನ್ನು ಇಲ್ಲಿ ಮೊಟ್ಟೆ ಕೂಡ ಒಡೆದಾಕ್ಬಿಟ್ಟಿದೆ ಕೆಳಗೆ ಹಾಕಿ, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಇದು ಮೊಟ್ಟೆ ಇಟ್ಟಿದೆ ಅನ್ಸುತ್ತೆ. ಏ ಅಲ್ಲ, ಎರಡಿದೆ. ಸೊ ಮನೆ ಹೊಸ್ಲತ್ರ ಒಂದು ಸ್ವಲ್ಪ makeover ಮಾಡಿದ್ದೀನಿ. ಸೊ ಇದೇನು ಒಳಗಡೆ ಇತ್ತಲ್ಲ, ಅದನ್ನು ತೆಗೆದು ಹೊರಗಡೆ ಹಾಕ್ಬಿಟ್ಟು ಈ ಥರ ಪಾಟ್ಸ್ ಇಟ್ಟಿದ್ದೀನಿ. ಮುಂಚೆ ಈ ಪಾಟ್ಸ್ ಇಟ್ಟಿದ್ದೆ, ಈ ಬರ್ಫಿ ಬಂದು ಬಂದು ಬೀಳಿಸಿ ಎಲ್ಲ ಪಾಟ್ಸನ್ನು ಒಡೆದಾಕ್ಬಿಟ್ಟಿತ್ತು. ಸೊ ಹಾಗಾಗಿ ಮಿನಿ ಪಾಟ್ಸಿಂದ ರೀಪ್ಲೇಸ್ ಮಾಡ್ಕೊಂಡಿದ್ದೀನಿ. ಒಂಥರ ಅಟ್ರಾಕ್ಟಿವ್ ಆಗಿ ಅಂತ ಅನ್ಸುತ್ತೆ ಎಂಟ್ರೆನ್ಸ್ ಏನಿದೆ ಅಲ್ಲ ಅದು. ಆಮೇಲೆ ಇದೇನು ಚೇರ್ಗಳಿತ್ತಲ್ಲ, ಸೊ ಇದನ್ನೆಲ್ಲ ಇಲ್ಲಿಟ್ಟಿದ್ದೀನಿ ಅಷ್ಟೇ. ಇದು ಫುಲ್ ಸ್ಪೇಷಿಯಸ್ <laughs> ಜಾಗ. ಇವಾಗ ಇದಾಗಿದೆ, ತೆಗಿಯೋಣ. ಆಲ್ರೆಡಿ ಆಫ್ ಆಯಿತು, ಆಫ್ ಆಗಿದೆ. ಸೊ ಇವಾಗ ಓಪನ್ ಮಾಡೋಣ. ಫಸ್ಟು ಸ್ವಿಚ್ ಆಫ್ ಮಾಡ್ಕೋಬೇಕು. ಚಿಕನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಗಿದೆ ಅಂತ ಅನಿಸ್ತಾ ಇದೆ. ಆ್ಯಂಡ್ ಮೇಲೆಲ್ಲ ಚೆನ್ನಾಗಿ ಬೆಂದಿದೆ. ಸೊ ನೋಡೋಣ. ಸೊ ಈ ಥರ ಬೆಂದಿದೆ. ನೋಡ್ತಾ ಇದ್ರೆ ತಿನ್ಬೇಕಂತ ಅನಿಸ್ತಾ ಇದೆ ನಂಗಂತೂ. ಬಿಸಿ ಅಲ್ವಾ, ಸೊ ಹಾಗಾಗಿ ಚಾಕು ಮತ್ತು ಫೋರ್ಕ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಇಲ್ಲ ಅಂದಿದ್ರೆ ಕೈಯಲ್ಲೇ ಆರಾಮಾಗಿ ತೆಗಿಬೋದಿತ್ತು. ನಿಜವಾಗ್ಲೂ ಚಿಕನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕುಕ್ ಆಗಿದೆ. ಆ್ಯಂಡ್ ಉಪ್ಪು ಖಾರ ಎಲ್ಲ ಸಕ್ಕತ್ತಾಗಿ ಹಿಡ್ಕೊಂಡಿದೆ. ಚೆನ್ನಾಗಿದೆ ಅಂತ ಅನಿಸ್ತು ನಂಗಂತೂ. ಓಕೆ, ಲಾಸ್ಟ್ ಟೈಮ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ಇವಾಗ ಒಂದು ಸ್ವಲ್ಪ ಡಿಫ್ರೆಂಟ್. ಇವಾಗಲೇ I mean ಬೇರೆ ಥರ ಇದೆ. ಲಾಸ್ಟ್ ಟೈಮ್ ಸ್ವಲ್ಪ ಕಾರ್ನ್ಫ್ಲೋರು ಒಂದು ಸ್ವಲ್ಪ ಅಕ್ಕಿ ಹಿಟ್ಟೆಲ್ಲ ಹಾಕಿ ಕೋಟಿಂಗ್ ಮಾಡಿದ್ದೆ, ಅದೊಂಥರ ಫ್ರೈಡ್ ಚಿಕನ್ ಥರ ಫೀಲ್ ಆಗ್ತಾಯಿತ್ತು. ಬಟ್ ಇದು ಎಕ್ಸಾಕ್ಟಾಗಿ ಏನು ಹೇಳ್ತಾರೆ, ತಂದೂರಿ ಥರನೇ ಫೀಲ್ ಆಗ್ತಾಯಿದೆ.
Awesome. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣೆಲ್ಲ ಹಾಕ್ಕೊಂಡು, ಅದಾದಮೇಲೆ ಈರುಳ್ಳಿ ಜೊತೆ ಮತ್ತು ಆ ಎಲೆಕೋಸು ಜೊತೆ ತಿಂತಾರೆ, ಸಕ್ಕತ್ತಾಗಿರುತ್ತೆ ಇನ್ನು. ಆ ರೆಸಿಪಿ ಏನಾದರೂ ಬೇಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಡೆಫಿನೆಟ್ಲಿ ನಾನು ನಿಮಗೆ ನೆಕ್ಸ್ಟ್ ಈ ರೆಸಿಪಿನ ಶೇರ್ ಮಾಡ್ತೀನಿ. ಈ ವ್ಲಾಗ್ ನೋಡೋದಕ್ಕೆ ನಿಮ್ಮೆಲ್ರಿಗೂ ತುಂಬ thank you. ಇವತ್ತು ಪುಟ್ಟ ವ್ಲಾಗ್ನ 2 ತಿಂಗಳು 3 ತಿಂಗಳಾದ್ಮೇಲೆ ವ್ಲಾಗ್ ಮಾಡಿದ್ದೀನಿ. ಆ್ಯಂಡ್ ಏನೆಲ್ಲ ಚೇಂಜಸ್ ಆಗಿದೆ ನಮ್ಮ ಮನೇಲಿ, ಏನೆಲ್ಲ ಆ್ಯಡ್ ಆನ್ ಆಗಿದೆ ಅಂತ ಹೇಳಿ ಈ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ ಅಂತ. ಸೊ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ಲ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡ್ದೆಲ್ಲ ವೀಡಿಯೋಸು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕರೆಕ್ಟ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ, guys. Thank you so much for watching. Next video ಸಿಗೋಣ. Until then, take care, bye.